ತಪಸ್ಸು ಮಾಡುತ್ತಿದ್ದಾಗ ನನ್ನ ತಪಸ್ಸಿಗೆ ಒಲಿದು ಶಿವಪರಮಾತ್ಮ ಪ್ರತ್ಯಕ್ಷನಾಗಿ ನಿನಗೆ ಯಾವ ವರ ಬೇಕು ಕೇಳು ಎಂದಾಗ ನಾನು ಪರಮಾತ್ಮನನ್ನು ನೋಡಿ ಚಕಿತಳಾಗಿ, ಸದಾ ವಿದ್ಯಾರ್ಥಿಗಳ ಜ್ಞಾನದಲ್ಲೇ ಮುಳುಗಿರುವ ನಮಗೆ ಹೊಳೆದದ್ದು ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಅವರ ಪಠ್ಯದಲ್ಲಿ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎನ್ನುವಂತಹ ಪದ್ಯ ಇದೆ. ಆ ಪದ್ಯ ಬರೆದಂತಹ ದ ರಾ ಬೇಂದ್ರೆಯವರ ಕವಿ ಪರಿಚಯವನ್ನ ಸ್ವತಃ ದ ರಾ ಬೇಂದ್ರೆಯವರು ಬೇಂದ್ರೆಯವರೇ ಮಾಡಿಕೊಡಲಿ ಎಂದು ನಾನು ಪರಮಾತ್ಮನನ್ನ, ಪರಮಾತ್ಮ ದ ರಾ ಬೇಂದ್ರೆಯವರನ್ನ ಭೂಲೋಕಕ್ಕೆ ಕಳಿಸುವೆಯಾ ಎಂದು ಕೇಳಿದೆ. ಆಗ ಪರಮಾತ್ಮ ಜ್ಞಾನ ಪ್ರಸಾರದವನ್ನ ಕಾರ್ಯ ಮಾಡುತ್ತಿರುವುದರಿಂದ ಈ ಒಳ್ಳೆಯ ಕಾರ್ಯಕ್ಕೆ ನಾನು ಬೇಂದ್ರೆಯವನ್ನ ಕಳಿಸುತ್ತೇನೆ, ಆದರೆ ಅವರನ್ನ ಅವರ ಪರಿಚಯದ ನಂತರ, ಅವರ ವೃತ್ತಾಂತ, ಜೀವನ ವೃತ್ತಾಂತದ ಪರಿಚಯದ ನಂತರ ಮರಳಿ ನೀವು ಸತ್ಕರಿಸಿ ಕೈಲಾಸಕ್ಕೆ ಕಳಿಸಬೇಕು ಎಂದು ಹೇಳಿದಾಗ ನಾನು ಒಪ್ಪಿದೆ. ಈಗ ವಿದ್ಯಾರ್ಥಿಗಳೇ, ತಮ್ಮ ಮುಂದೆ ದ ರಾ ಬೇಂದ್ರೆಯವರನ್ನ ಬರಮಾಡಿಕೊಳ್ಳೋಣವೇ? ಇಳಿದು ಬಾ ಬೇಂದ್ರೆ, ಇಳಿದು ಬಾ, ಇಳಿದು ಬಾ ಬೇಂದ್ರೆ, ಇಳಿದು ಬಾ. ಹರನಗಿರಿಯಿಂದ, ಕೈಲಾಸಪುರದಿಂದ, ಸಂತರ ನಾಡಾದ ನೀರಲಕೆರೆ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ಇಳಿದು ಬಾ, ಇಳಿದು ಬಾ, ಇಳಿದು ಬಾ. ಶಬ್ದಗಾರುಡಿಗ, ಜಗದ ಕವಿ, ಯುಗದ ಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರನ್ನ ತಮ್ಮೆಲ್ಲರ ಪರವಾಗಿ ಈ ನಮ್ಮ ಭೂಲೋಕಕ್ಕೆ, ನಮ್ಮ ಶಾಲೆಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರುತ್ತೇವೆ. ಈಗ ಬೇಂದ್ರೆಯವರ ಪರಿಚಯವನ್ನ ಅವರಿಂದನೇ ಮಾಡಿಕೊಳ್ಳೋಣವೇ? ನಲವತ್ನಾಲ್ಕು ವರ್ಷದ ನಂತರ ಬೇಂದ್ರೆಯವರೇ ಈ ಭೂಲೋಕಕ್ಕೆ ಬಂದಿದ್ದೀರಿ, ಹೇಗೆ?
ಇದೆ ನಿಮಗೆ.
ಮೊದಲಿಗೆ ನನಗೆ ಹೇಳಬೇಕು ಅಂದರೆ ನಲವತ್ನಾಲ್ಕು ವರ್ಷಗಳ ನಂತರ ಮತ್ತೆ ಈ ಭೂಲೋಕಕ್ಕೆ, ಈ ಕರುನಾಡಿಗೆ, ಈ ಕನ್ನಡ ನುಡಿಗಳನ್ನು ಕೇಳುವ ಒಂದು ಸುದೈವವನ್ನು ತಂದುಕೊಟ್ಟಿರ್ತಕ್ಕಂಥ ಶ್ರೀಮತಿ ವಿಜಯಲಕ್ಷ್ಮಿ ಚಿತ್ತರಗಿ ಮೇಡಮ್ರವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ ಇದ್ದೀನಿ.
ನಮ್ಮ ಮಕ್ಕಳೆಲ್ಲ ನಿಮ್ಮ ಪರಿಚಯಕ್ಕೆ ಕಾಯ್ತಾ ಇದ್ದಾರೆ. ನೀವು ಈಗ ನಿಮ್ಮ ಜನನ ಯಾವಾಗಾಯಿತು, ನಿಮ್ಮ ಜನ್ಮಸ್ಥಳ ಯಾ ಯಾವುದು ಅಂತ ಹೇಳಬೇಕು.
ಹದಿನೆಂಟುನೂರ ತೊಂಬತ್ತಾರು ಜನವರಿ ಮೂವತ್ತೊಂದು, ಅಂದರೆ ಆ ತಿಂಗಳ ಕೊನೆಯ ದಿನ, ಹದಿನೆಂಟುನೂರ ತೊಂಬತ್ತಾರು ಜನವರಿ ಮೂವತ್ತೊಂದರಂದು ಧಾರವಾಡದ ಸಾಧನಕೇರಿಯಲ್ಲಿ ನನ್ನ ಜನ್ಮ ಆಯಿತು.
ನಿಮ್ಮ ತಂದೆ ಹಾಗೂ ತಾಯಿಯ ಹೆಸರನ್ನ ತಿಳಿಸಿ.
ನನ್ನ ತಂದೆ ಹೆಸರು ರಾಮಚಂದ್ರ ಬೇಂದ್ರೆಯವರು ಅಂತ, ನನ್ನ ತಾಯಿ ಹೆಸರು ಅಂಬಿಕಾ ಅಂಬವ್ವ ಅಂತ.
ಹೌದು, ಅಂಬಿಕಾನಯ ದತ್ತ ಕಾಮ್ಯ ಕಾವ್ಯನಾಮವನ್ನೇ ಯಾಕೆ ನೀವು ಇಟ್ಕೊಂಡಿದ್ದೀರಿ?
ಅಂಬಿಕಾ ತನಯ ದತ್ತ ಅನ್ನುವಂಥದ್ದು ನನ್ನ ಎಲ್ಲ ಕೃತಿಗಳಲ್ಲಿ ಕಾವ್ಯನಾಮವಾಗಿ ನಾನು ಬಳಸಿದ್ದೇನೆ. ಯಾಕೆಂದ್ರೆ ಅದಕ್ಕೆ ಮೂಲ ಕಾರಣ ಏನು ಅಂದರೆ ನನ್ನ ತಾಯಿಯ ಮೇಲಿರ್ತಕ್ಕಂಥ ಅಪಾರವಾದ ಪ್ರೀತಿ. ಅದ್ರ ಜೊತೆಗೆ ನನಗೆ ಎರಡು ಬಾರಿ ಈ ಭೂಲೋಕದಲ್ಲಿ ಜೀವಿಸೋದಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥದ್ದು ಆ ನನ್ನ ತಾಯಿ ಅಂಬಿಕಾ ಅಥವಾ ಅಂಬವ್ವ. ಒಂದು ಸಾರಿ ತಾಯಿಯ ಗರ್ಭದಿಂದ ನಾನು ಜನಿಸಿದ್ದು ಹದಿನೆಂಟುನೂರ ತೊಂಬತ್ತಾರು ಜನವರಿ ಮೂವತ್ತೊಂದಾದರೆ, ಇನ್ನೊಂದು ಸಾರಿ ಯಾವಾಗ ಅಂದರೆ ನಾನು ನಾಲ್ಕು ವರ್ಷದ ಬಾಲಕನಾಗಿದ್ದೆ, ಪುಟ್ಟ ಹುಡುಗ. ಅವ್ವ ಕೆರೆಗೆ ಬಟ್ಟೆ ತೊಳೆಯಕ್ಕಂತ ಹೋದ್ಲು. ಆ ಸನ್ನಿವೇಶದಲ್ಲಿ ಅವ್ವನ ಹಿಂದೆ ಹಿಂದೆ ನಾನು ಹೋದೆ. ಅವ್ವ ಬಟ್ಟೆ ತೊಳೆಗೆ ತನ್ನ ಪಾಡಿ ತಾನು ಬಟ್ಟೆ ತೊಳಿತಾ ಇದ್ಲು. ಅದ್ರ ಜೊತೆ ನಾನೇನು ಮಾಡ್ತಾ ಇದ್ದೆ, ಆ ಕೆರೆಯಲ್ಲಿ ಈ ಹಾಳೆಯ ಹಡಗುಗಳನ್ನ ಮಾಡಿ ಅದರಲ್ಲಿ ಬಿಟ್ಟು ಆಟ ಆಡ್ತಾ ಆಟ ಆಡ್ತಾ ಇದ್ದೆ. ಚಿಕ್ಕ ಹುಡುಗ, ನಾಲ್ಕು ವರ್ಷದವನು. ಆಟ ಆಡ್ತಾ ಆಡ್ತಾ ಕೆರೆಯೊಳಗೆ ಹೋಗಿ ಬಿದ್ದುಬಿಟ್ಟಿದ್ದೀನಿ ನಾನು. ನೀರು ಕುಡಿತಾ ಇದ್ದೀನಿ, ಚೀರ್ತಿದ್ದೀನಿ. ಅವ್ವ ಸ್ವಲ್ಪ ನೋಡಿ ತನಗೂ ಈಜು ಬರಲ್ಲ, ಸಡನ್ನ ಅಲ್ಲಿಂದ ಧುಮುಕಿ ನನ್ನನ್ನು ತನ್ನ ಪ್ರಾಣದ ಹಂಗು ತೊರೆದು ನನ್ನನ್ನು ದಡ ಕೆಳ್ಕೊಂಬಂದು ಮತ್ತೊಂದು ಸಾರಿ ಮರುಹುಟ್ಟಿಗೆ ಕಾರಣವಾದಳು. ಇಲ್ಲದೇ ಇದ್ರೆ ಈ ನಿಮ್ಮ ಬೇಂದ್ರೆ ನಿಮ್ಮ ಕಣ್ಣೆದುರಿಗೆ ಇರ್ತಾ ಇರಲಿಲ್ಲ, ಇಷ್ಟು ಕೃತಿಗಳನ್ನು ಬರಿತಾ ಇರಲಿಲ್ಲ, ನೀವು ಇಷ್ಟೆಲ್ಲ ನೆನೆಸೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಎರಡು ಬಾರಿ ನನಗೆ ಪುನರ್ಜನ್ಮ ನೀಡಿರ್ತಕ್ಕಂಥ ತಾಯಿಯ ಮೇಲಿನ ಅಪಾರವಾದ ಪ್ರೀತಿಗೋಸ್ಕರ ನಾನು ಏನು ಮಾಡಿದೆ, ತಾಯಿ ಹೆಸರನ್ನೇ ನಾನು ಕಾವ್ಯನಾಮವಾಗಿ ಇಟ್ಕೊಂಡೆ. ಅದೇ ಅಂಬಿಕಾ ತನಯ ದತ್ತ. ಅಂಬಿಕಾ ಅಂದ್ರೆ ತಾಯಿ ಹೆಸರು, ತನಯ ಅಂದ್ರೆ ಮಗ, ದತ್ತ ಅಂದ್ರೆ ನನ್ನ ಹೆಸರು ದತ್ತಾತ್ರೇಯ ಅಂತ, ದತ್ತ ಅಂತ. ಅದಕ್ಕೆ ಅಂಬಿಕಾ ತನಯ ದತ್ತ ಅನ್ನುವಂಥದ್ದು ನನ್ನ ಕಾವ್ಯನಾಮ.
ನಿಮ್ಮ ಕಾವ್ಯನಾಮದ ಹಿಂದಿನ ವೃತ್ತಾಂತ ತುಂಬ ರೋಚಕವಾಗಿದೆ.
ನೀವು ಪದ್ಯ ಬರೆದಿದ್ದಕ್ಕಾಗಿ ಜೈಲಿಗೆ ಹೋಗಿದ್ರಂತೆ, ನಿಜಾನಾ?
ನಿಜ. ನಾನು ಪದ್ಯ ಬರೆದು ಆ ಪದ್ಯದ ಬರೆದಿದ್ದರಿಂದಾಗಿ ಬ್ರಿಟಿಷ್ ಸರ್ಕಾರ ನನಗೆ ಏನು ಮಾಡಿತು, ಬೆಳಗಾವಿಯ ಹಿಂಡಲಗಾ ಜೈಲಿಗೆ ನನಗೆ ಹಾಕ್ತು. ಯಾಕೆಂದ್ರೆ ಆ ಪದ್ಯ ಬರೆದಿದ್ದು ಯಾವುದಂದ್ರೆ ನರಬಲಿ ಅನ್ನುವಂಥ ಒಂದು ಪದ್ಯ. ಆ ನರಬಲಿ ಅನ್ನುವಂಥದ್ದು ಹೆಂಗಿದೆ ಅಂದ್ರೆ, ಹಿಂದಿನ ಕಾಲದಲ್ಲಿ ಮನುಷ್ಯರನ್ನು ಕಾಳಿಕಾ ದೇವಿಗೆ ಬಲಿ ಕೊಟ್ಟು ಪೂಜೆ ಮಾಡಿ ದೇವಿಯನ್ನ ಒಲಿಸಿಕೊಳ್ತಾ ಇದ್ರಂತೆ. ಹಂಗೆ ನಾವೀಗ ಬ್ರಿಟಿಷರ ಒಂದು ತುಳಿತಕ್ಕೊಳಗಾಗಿ ಅವರ ಒಂದು ಅಮಾನವೀಯ ಆಡಳಿತದಿಂದ ಎಲ್ಲರೂ ಒದ್ದಾಡ್ತಾ ಇದ್ವಿ. ಅದರಿಂದ ಹೊರ ಬರ್ಬೇಕನ್ನೋದಕ್ಕೆ ಕ್ರಾಂತಿಯ ಕಿಡಿಯನ್ನು ಹಚ್ಚಬೇಕಾಗಿತ್ತು. ಅದಕ್ಕೆ ಭಾರತೀಯರೆಲ್ಲರಿಗೂ ಕೂಡ ಅರ್ಥ ಆಗೋ ರೀತಿಯಲ್ಲಿ ನಾನು ವಿಶೇಷವಾಗಿ ಒಂದು ಪದ್ಯ ಬರೆದೆ, ಅದೇ ನರಬಲಿ ಅಂತ. ಆ ನರಬಲಿ ಪದ್ಯದಲ್ಲಿ ಬ್ರಿಟಿಷ್ ಅಧಿಕಾರಿಗಳನ್ನೇ ಬಲಿ ಕೊಡ್ಬೇಕು. ಯಾರಿಗೆ? ನನ್ನ ಭಾರತಾಂಬೆ ದೇವಿಗೆ. ಆ ಬಲಿಯನ್ನು ಕೊಡೋದ್ರ ಮೂಲಕ ವಾಪಸ್ ಮತ್ತೆ ಸ್ವಾತಂತ್ರ್ಯದ ಒಂದು ಪಡಿಬೇಕು ಅನ್ನುವಂಥದ್ದು ಮೂಲ ಉದ್ದೇಶ ಆಗಿತ್ತು. ಅದಕ್ಕೆ ಆ ಸನ್ನಿವೇಶದಲ್ಲಿ ಏನ್ ಮಾಡ್ತೀನಿ ನಾನು, ಈ ಬ್ರಿಟಿಷರನ್ನ, ಬ್ರಿಟಿಷ್ ಅಧಿಕಾರಿಗಳನ್ನ ನಾಯಿಗಳಿಗೆ, ಹಂದಿಗಳಿಗೆ ಹೋಲಿಕೆ ಮಾಡಿ ಬರೆದಿದ್ದೆ. ಇದು ಕನ್ನಡದಲ್ಲಿತ್ತು, ಆದ್ರೆ ಕೆಲವು ನಮ್ಮಲ್ಲೇ ಇರ್ತಾರಲ್ಲ ಕೆಲವೊಬ್ರು, ಅದನ್ನ ಏನ್ ಮಾಡಿದ್ರು, ಇಂಗ್ಲೀಷ್ನಲ್ಲಿ ತರ್ಜುಮೆ ಮಾಡಿ ಬ್ರಿಟಿಷರಿಗೆ ಕೊಟ್ರು. ನೋಡ್ರಿ, ನಿಮ್ಮನ್ನು ಈ ರೀತಿಯಾಗಿ ಹೀನಾಮಾನವಾಗಿ ಬೈದು ನಿಮ್ಗೆ ಹೋಲಿಕೆ ಈ ತರ ಕೊಟ್ಟಿದ್ದಾರೆ ಬೇಂದ್ರೆ ಅಂತಕ್ಕಂಥವ್ರು, ಅಂಬಿಕಾ ತನಯದತ್ತ ಅಂತವ್ರು ಅಂತಂದು ಅವ್ರಿಗೆ ಹೇಳಿದಾಗ ಅವ್ರು ಏನ್ ಮಾಡಿದ್ರು, ನನ್ಗೆ ಕರೆಸ್ಕೊಂಡು ಇಲ್ಲ ಈ ರೀತಿ ಮಾಡಬಾರ್ದು ನೀನು ಅಂತಂದು ನನಗೆ ಶಿಕ್ಷೆ ಕೊಟ್ರು. ಏನು, ಬೆಳಗಾವಿ ಹಿಂಡಲಗಾ ಜೈಲಿಗೆ ಹಾಕಿದ್ರು. ಅಲ್ಲಿ ಒಂದು ವರ್ಷಗಳ ಕಾಲ ಇದ್ದೆ. ನನಗೆ ಆ ತಂಪಾದ ವಾತಾವರಣದಲ್ಲಿ ಇರೋದಕ್ಕಾಗ್ಲಿಲ್ಲ, ಅನಾರೋಗ್ಯ ಆಯ್ತು. ಹಿಂಗಾಗಿ ಹತ್ತು ವರ್ಷಗಳ ಕಾಲ ನನ್ಗೆ ಏನ್ ಮಾಡಿದ್ರು, ಬಹಿಷ್ಕಾರ ಮಾಡಿದ್ರು. ಏನು, ಜೈಲಲ್ಲಿ ಹಾಕಿ ಅಲ್ಲಿಂದ ಬಿಟ್ರು, ಅನಾರೋಗ್ಯ ನಿಮಿತ್ತ ಬಿಟ್ರು. ಆಮೇಲೆ ಏನ್ ಮಾಡಿದ್ರು ಅಂದ್ರೆ ಒಬ್ಬ ನಜರ್ ಕೈದಿ ಅಂತ ಕೊಟ್ರು. ನಾನು ಒಬ್ನೇ ಎಲ್ಲಿ ಬೇಕಾದ್ರೂ ಅಡ್ಡಾಡ್ಬೋದು, ನನ್ನ ಜೊತೆ ಒಬ್ಬ ಪೊಲೀಸ್ ಇರ್ತಾನೆ, ಅಂದ್ರೆ ಬೇರೆ ಕಡೆ ಎಲ್ಲೂ ಹೋಗ್ಬಾರ್ದು ಅಂತ. ಆ ಸನ್ನಿವೇಶದಲ್ಲಿ ಮುಗುದ ಅಂತ ಬರ್ತು ಒಂದು ಧಾರವಾಡ ತಾಲೆ ಒಂದು ಸ್ಥಳ ಮುಗುದ, ಅಲ್ಲಿ ನನ್ನ ನಜರ್ ಕೈದಿಯಾಗಿಟ್ರು. ಆ ಸನ್ನಿವೇಶದಲ್ಲಿ ಹಲವಾರು ಪದ್ಯಗಳನ್ನು ಬರೆದೆ ನಾನು. ನಾನು ಬಡವಿ ಆಕೆ ಬಡವ, ಒಲವೇ ನಮ್ಮ ಬದುಕು, ಬಳಸಿಕೊಂಡ ವದೇನೆ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ ಅಂತ ಅನ್ನುವಂಥ ಪದ್ಯ, ಭೃಂಗದ ಬೆನ್ನೇರಿ ಅನ್ನುವಂಥ ಪದ್ಯ, ಹಿಂಗೆ ಹಲವಾರು ಪದ್ಯಗಳು. ಅದರಲ್ಲೇ ಸಖಿಗೀತ ಅಂತಕ್ಕಂಥ ಪದ್ಯಗಳು ಅಷ್ಟು ನಾನು ನಜರ್ ಕೈದಿ ಆಗಿರ್ತಕ್ಕಂಥ ಸನ್ನಿವೇಶದಲ್ಲೇ ಜಗ್ಗು ಪದ್ಯಗಳನ್ನು ಬರೆದೆ. ಇದು ನಮ್ಮ ಒಂದು ವೃತ್ತ ಅಂತ ಜೈಲಿಗೆ ಹೋಗಿದ್ದು. ಮತ್ತು ಅದ್ರ ಹಿನ್ನೆಲೆ ಇನ್ನೂ ಏನು ವಿಶೇಷತೆ ಐತಂದ್ರೆ, ಹತ್ತು ವರ್ಷಗಳ ಕಾಲ ನನಗೆ ಯಾವುದು ಕೆಲಸ ಕೊಡಬಾರ್ದು ಅಂತ ಆದೇಶ ಆಯಿತು.